ಈ ಸಿನಿಮಾ ಮಾಡೋದಕ್ಕೆ ಮೂಲ ಕಾರಣವೇ ನಮ್ಮ ಡೈರೆಕ್ಟರ್ ರಾಜು ಸರ್ ಅದರಲ್ಲೂ ಅವ್ರು ಹೇಳದಂತಹ ನರೇಶನ್ನ ಪ್ರೀ ಕ್ಲೈಮ್ಯಾಕ್ಸ್ ಪ್ರೀ ಕ್ಲೈಮ್ಯಾಕ್ಸ್ ನಾನು ಭಾಳ ಅಟ್ರಾಕ್ಟ್ ಮಾಡ್ತಾರೆ ಈ ಥರನೂ ಹೇಳ್ಬೋದಲ್ಲ ಈ ಕಥೆನ ಎಲ್ಲ ಸೀರಿಯಸ್ ಆಗಿ ಹಾ ಅಲ್ಲ ಇದನ್ನು ಫನ್ನಿ ವೇ ಅಲ್ಲೂ ಹೇಳ್ಬೋದು ಅಂತ ಹೇಳಿದಂಥವ್ರು ನನಗೆ ಫಸ್ಟ್ ಇವರು ಬಂದು ಶ್ರೀನಿವಾಸರಾಜು ಅವರು ಕಥೆ ಹೇಳ್ತಾರೆ ಅಂದರು ನನ್ನ ತಲೆಯಲ್ಲಿ ಏನು ಅಂದರೆ ಓಕೆ ದಂಡುಪಾಳ್ಯ ಅವರು ಬರ್ತಿದ್ದಾರೆ ಡೈರೆಕ್ಟ್ರು ಮೋಸ್ಟ್ಲಿ ಇವರು ನಮ್ಮ ಇಮೇಜ್ ಚೇಂಜ್ ಮಾಡೋಕ್ಕೆ ಬರ್ತಿದ್ದಾರೆ ಅಂತ ನನ್ನ ತಲೆಯಲ್ಲಿ ನೀವೇ ಮೋಸ್ಟ್ಲಿ ಏನೋ ಬೇರೆ ಮಾಡ್ತಾರೆ ಬೇರೆ ಥರದ್ದು ಏನೋ ತಂದಿರ್ತಾರೆ ಥ್ರಿಲ್ಲರು ಏನೋ ತಂದಿರ್ತಾರೆ ಅಂತ ನನ್ನ ಇಮ್ಯಾಜಿನೇಷನ್ನು ಸೊ ನಮ್ಮ ಮನೇಲಿ ಕೂತ್ಕೊಂಡ್ವಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಸರ್ ಓಪನ್ ಮಾಡಿದ ಕೂಡಲೇ ಸಾಧು ಅವರು ಬರ್ತಾರೆ ಇದು ಬರ್ತಾರೆ ಅದು ಬರ್ತಾರೆ ಎಲ್ಲ ಆಯಿತು ಅದಾದಮೇಲೆ ಸರ್ ಎಂಟು ಜನ ಹುಡುಗಿರು ಬರ್ತಾರೆ ಅಂದರು ಮೋಸ್ಟ್ಲಿ ಮರ್ಡ್ರ್ ಮಾಡ್ಸ್ಬೋದ ಇವ್ರ ಮನೆಯಲ್ಲಿ ಬ್ಯೂಟಿಫುಲ್ ಎಂಟು ಜನ ಹುಡುಗಿರು ಬರ್ತಾರೆ ಸರ್ ಸಾಂಗು ಸಾರ್ ಅಂದರು ಇವರು ಅಲ್ಲೇ ಕರ್ಕೊಂಡು ಹೋಗ್ತಿದಾರಲ್ಲ ತಿರ್ಗಾ ಬೇರೆಯವರೆಲ್ಲ ಒಂದು ಹುಡುಗಿ ಎರಡು ಹುಡುಗಿ ಜೊತೆ ಡ್ಯಾನ್ಸ್ ಮಾಡಿಸ್ತರು ಇವರು ಅಷ್ಟಕ್ಕನ್ನೇ ಇರೋದು ಎಲ್ಲ ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ನಾನು ಕೇಳ್ದೆ ಕೇಳ್ದೆ ಅಯ್ಯೋ ಲವ್ ಸ್ಟೋರಿ ಏನು ಮಾಡೋದು ಅಂತ ಆ ಸಾಂಗ್ ನರೇಷನ್ ನಡಿಬೇಕಾದ್ರೆ ಹೋಗ್ತಾ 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 ಆಫ್ಟರ್ ಒಂದು ಸಿನಿಮಾದ ನೀವು ನೋಡಿದ್ಮೇಲೆ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಸಿನಿಮಾದ ಒಂದು ಹನ್ನೆರಡನೇ ನಿಮಿಷ ಹದಿನೈದನೇ ನಿಮಿಷ ಆದಮೇಲೆ ಒಂದು ಟರ್ನ್ ತೊಳುತ್ತೆ ಸಿನಿಮಾ ಅಲ್ಲಿ ನಮ್ಮ ಡೈರೆಕ್ಟರ್ ಕಾಣಿಸ್ತಾರೆ ಅಂದರೆ ಫ್ಯಾಮಿಲಿ ಡ್ರಾಮಾನು ಈ ಒಂದು ಸ್ಕ್ರೀನ್ ಪ್ಲೇಯಲ್ಲಿ ಹೇಳ್ಬೋದು ಅಂತ ನಮ್ಮ ಡೈರೆಕ್ಟ್ರು ಮಾಡಿದ್ದಾರೆ ಆಫ್ ಟು ಹಿಮ್ ನನ್ನನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ನಿಜ ಹೇಳ್ತೀನಿ ನಾನು ನಿಮಗೆ ಗೊತ್ತು ಸುಮಾರು ಜನ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ ಐ ಥಿಂಕ್ ಒನ್ ಆಫ್ ದ ಬೆಸ್ಟ್ ನಾನು ಮಾಡಿರೋದರಲ್ಲಿ ನಮ್ಮ ರಾಜ ಅವರು ಅವ್ರು ಹೇಳ್ತಾರೆ ಸರ್ ನಾನು ಇನ್ನೂ ನಿಮ್ಮಲ್ಲಿ ಪೊಟೆನ್ಷಿಯಲ್ ತೆಗಿಬೇಕು ತೆಗಿಬೇಕು ಅಂತ ನಾನು ಹೇಳಿದೆ ಸರ್ ವರ್ಷಕ್ಕೊಂದು ತಕೊಂಬಿಡಿ ಸರ್ ವರ್ಷಕ್ಕೊಂದು ತಗೊಂಬಿಡಿ ಸರ್ ಬಿಕಾಸ್ ನನಗೆ ಎಷ್ಟು ಕಂಫರ್ಟೇಬಲ್ ಆಯಿತು ಅಂದರೆ ಈ ಸಿನಿಮಾ ಮಾಡಬೇಕಾದ್ರೆ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೂ ಆಫ್ ಅಪ್ಪ ಅವರು ಸಾಂಗ್ ಶೂಟ್ ಮಾಡಬೇಕಾದ್ರೆ ಸಿಕ್ಕಿದ್ರು ಬಂದರು ಎಲ್ಲ ನೋಡಿದ್ರು ಹೀಗೆಲ್ಲ ನೋಡಿದ್ರು ನಾವು ಹೋದ್ವಿ ಆರುನೂರು ಏಳ್ನೂರು ಜನ ಇದ್ದೀವಿ ಸರ್ ಡ್ಯಾನ್ಸರ್ಸು ಅವರು ಇವರೆಲ್ಲ ಸೇರಿ ಕನ್ಪುರ ರೋಡ್ ಹತ್ರ ಒಂದು ರೆಸಾರ್ಟಲ್ಲಿ ಶೂಟ್ ಮಾಡ್ತಿದ್ದೀವಿ ಒಂದು ಆರುನೂರು ಏಳ್ನೂರು ಜನ ಇದ್ದೀವಿ ಬಂದರು ಏನೋ ಮಾತಾಡ್ತಿದ್ದಾರೆ ಏನು ಏನು ಇದೆ ಅಲ್ಲ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಕಮ್ಮಿ ಆದ್ರೆ ಜಾಸ್ತಿ ಹಾಕೊಳ್ಳಿ ಅಂತ ನನ್ನ ಕರಿಯರಲ್ಲಿ ಅಲ್ಲಿ ಗಾಳಿ ಪಟಾಟು ಒಂದು ದೊಡ್ಡ ಬಜೆಟ್ ಸಿನಿಮಾ ಆಗಿತ್ತು ಕೃಷ್ಣ ಪ್ರಣಯ ಸಖಿ ಗಣೇಶನ ಕರಿಯರ್ನಲ್ಲಿ ದೊಡ್ಡ ಬಜೆಟ್ ಸಿನಿಮಾ ಅಷ್ಟು ಬಜೆಟ್ ನಮ್ಮ ಮೇಲೆ ಹಾಕಿದ್ದಾರೆ ಜೊತೇಲಿ ಇಡೀ ತಂಡದ ಮೇಲೆ ಹಾಕಿದ್ದಾರೆ ಒಬ್ಬ ರಾಜು ಸರ್ ಹೇಳಿದ್ರು ಅವರಿಂದ ನಾನು ತುಂಬ ಸ್ಕ್ರೀನ್ ಪ್ಲೇಯಲ್ಲಿ ಎಲ್ಲ ತಗೋಣ ಅಲ್ಲ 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 ಹಾಗಲ್ಲ ಆಗಿದ್ದು ಕಥೆ ಯಾವ ಥರ ಇತ್ತು ಸೀನ್ಗಳು ಇವರು ಯಾವ ಥರ ಕೊಡೋರು ನಮಗೆ ಅಂದರೆ ಅದನ್ನು ನಾವು ಆ ಮಟ್ಟದಿಂದ ಬೇರೆ ಮಟ್ಟಕ್ಕೆ ತೊಗೊಂಡು ಹೋಗಲೇಬೇಕು ಸೈಲೆಂಟಾಗಿ ಹೇಳೋದು ಸರ್ ಈ ಥರ ಇದೆ ನೀವೇನು ಮಾಡ್ತೀರಾ ಅಂತ ಸೊ ನಾನು ರಂಗಭೂಮಿಯಿಂದ ಬಂದವನು ರಂಗಾಯಣರಗೋರು ರಂಗಭೂಮಿ ಸಾಧು ಸಾರ್ ಆಲ್ಮೋಸ್ಟ್ ನಮ್ಮ ಅಪ್ಪನ ಕಾಲದಿಂದನೂ ಇದ್ದಾರೆ ಗಿರಿ ಆ್ಯಂಡ್ ನಮ್ಮ ಶ್ರೀನಿವಾಸ್ ಮೂರ್ತಿ ಸಾರು ಏನು ಇವ್ರ ಜೊತೆ ಎಲ್ಲ ಸೀನ್ ಮಾಡಬೇಕಾದ್ರೆ ಕೂತ್ಕೊಂಡು ಡಿಸ್ಕಸ್ ಮಾಡ ಮೂರ್ತಿ ಅಣ್ಣ ಏನು ಮಾಡೋಣ ಇದನ್ನ ಅಂತ ಕೇಳ್ತಿದ್ದೆ ನಾನು ಶ್ರೀನಿವಾಸ್ ಸರ್ಗೆ ಅಣ್ಣ ಇದು ಹೀಗಿದೆ ಸೀನು ಅಣ್ಣ ನಾನು ಈ ಕಡೆ ಬರ್ತೀನಿ ಅಣ್ಣ ನೀವೇನು ಹೇಳ್ತೀರಿ ಅಂತ ಅವರಿಂದ ನಾನು ಒಂದಷ್ಟು ಸೀನ್ಗಳಲ್ಲಿ ನಾವೇನೋ ಚೆನ್ನಾಗಿ ಮಾಡಿದ್ದೀವಿ ಅಂದರೆ ಕ್ರೆಡಿಟ್ ಹೋಗೋದು ನಮ್ಮ ಶ್ರೀನಿವಾಸ ಮೂರ್ತಿ ಸಾರ್ಗೆ ರಂಗಾಯಣ ರಘು ಅವ್ರಿಗೆ ಸಾಧು ಅವ್ರಿಗೆ ಕಿರಿ ಅವ್ರಿಗೆ ಇವ್ರಿಗೆಲ್ಲ ಕ್ರೆಡಿಟ್ ಹೋಗಬೇಕು ಇಡೀ ಸಿನಿಮಾ ನನ್ನ ನನ್ನ ಮತ್ತು ಡೈರೆಕ್ಟರ್ದೆಲ್ಲ ಬಿಕಾಸ್ ಯಾವುದೇ ಒಂದು ಸೀನ್ ಆಗಿರ್ಬೋದು ಅದನ್ನ ಬರ್ದೇ ಮೇಲೆ ಕಲಾವಿದರು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಅನ್ಸೋದು ಕಲಾವಿದರು ಯಾವಾಗ ಚೆನ್ನಾಗಿ ಮಾಡ್ತಾರೆ ಅಂದರೆ ಅವ್ರಿಗೆ ಕನ್ವಿನ್ಸ್ ಆಗಬೇಕು ಓಕೆ ಈ ಥರ ಆಗಬೇಕು ಅಂತ ಸೊ ಹೋಲ್ ಸಿನಿಮಾವಾಗಿ ನೋಡಬೇಕು ಅಂದ್ರೆ ವಂಡರ್ಫುಲ್ ಫ್ಯಾಮಿಲಿ ಡ್ರಾಮಾ ಸ್ವಲ್ಪ ನಮ್ಮ ರಾಜು ಸಾರ್ ಫ್ಲೇವರು ಇದೆ ಸ್ವಲ್ಪ ಥ್ರಿಲ್ಲರು ಇದೆ ಸಸ್ಪೆನ್ಸು ಇದೆ ನಾನು ಅವಲ್ಲ ಹೇಳ ನಾನು ಅನ್ಕೊಂಡೆ ನನ್ನ ಇಮೇಜ್ ಚೇಂಜ್ ಮಾಡಕ್ಕೆ ಬರ್ತಾವ್ರಿ ಇವರು ಇಲ್ಲ ಇವರು ಬಂದಿರೋದು ಅವ್ರ ಇಮೇಜ್ ಚೇಂಜ್ ಮಾಡೋಕ್ಕೆ ದಂಡು ಪಲ್ಯ ಡೈರೆಕ್ಟರ್ ಅಲ್ಲ ನಾನು ಕೃಷ್ಣ ಪ್ರಣಯ ಸಖಿ ಡೈರೆಕ್ಟರ್ ಅಂತ ಸೊ ಒಟ್ಟಾರೆಯಾಗಿ ಒಂದು ಒಳ್ಳೆಯ ಸಿನಿಮಾ ಮನಸಿಂದ ಹೇಳ್ತಾ ಇದ್ದೀನಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಿ ಗೊತ್ತಾ ನೀವು ಯಾವುದೇ ಆಗಲಿ ಆ್ಯಕ್ಟ್ ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ ಇಲ್ಲ ಅಂತಲ್ಲ ದುಡ್ಡು ಬಂದ ಮೇಲೆ ಒಂದು ಸಿನಿಮಾ ಚೆನ್ನಾಗಿ ಹೋಗಲಿಲ್ಲ ಅಂದರೆ ಒಂಥರ ಬೇಜಾರಾಗ್ತಾ ಇರುತ್ತೆ ಅಯ್ಯೋ ಯಾಕೆ ಚೆನ್ನಾಗಿ ಹೋಗಲಿಲ್ಲ ಇದು ಅಂತ ಬಟ್ ಈ ಸಿನಿಮಲ್ಲಿ ದುಡ್ಡು ಓಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ ನನಗೊಬ್ಬನಗಲ್ಲ ಇಡೀ ತಂಡಕ್ಕಿದೆ ಆ ಸ್ಯಾಟಿಸ್ಫ್ಯಾಕ್ಷನ್ ಓಕೆ ಈ ಸಿನಿಮಾ ಒಂದು ಚೆನ್ನಾಗಬೇಕು ಅಂತ ನಮ್ಮ ಅವರು ಶಶಿ ಅಣ್ಣ ರಾಮಕೃಷ್ಣ ಸರ್ ಅಶೋಕ್ ಸರ್ ಈ ಇಡೀ ದೊಡ್ಡ ತಾರಾ ಬಳಗನೆ ಇಡೀ ಶ್ರುತಿ ಮೇಡಮ್ ಅವರು ಆಮೇಲೆ ನಮ್ಮ ಲೂಸ್ಮಾದ ಅವರ ತಾಯಿಯವರು ಎಲ್ಲ ಸುಮಾರು ಜನ ಸಿನಿಮಾದಲ್ಲಿದ್ದೀವಿ ಸೊ ಒಟ್ಟಾರೆ ಒಂದು ಒಂದು ಬ್ಯೂಟಿಫುಲ್ ಸೆಲೆಬ್ರೇಷನ್ ಇರುವಂತಹ ಸಿನಿಮಾ ಇದು ಆಗಸ್ಟ್ ಹದಿನೈದು ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ ಹದಿನಾರು ವರಮಹಾಲಕ್ಷ್ಮಿ ಹಬ್ಬ ಸೋ ಈ ಹಬ್ಬಕ್ಕೆ ಮತ್ತು ಸ್ವಾತಂತ್ರ್ಯ ದಿನಕ್ಕೆ ಒಂದೊಳ್ಳೆ ನಮಗೆ ಸೆಲೆಬ್ರೇಷನ್ ಆಗೋ ಥರ ನೀವೆಲ್ಲ ಆಶಾ ಆಗಸ್ಟ್ ಫಿಫ್ಟೀನ್ತ್ ಎಲ್ರಿಗೂ ಸೆಲೆಬ್ರೇಷನ್ನೇ ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಹೆಚ್ಚು ವರ ಕೊಡೋ ಥರ ನಮ್ಮ ಸ್ನೇಹಿತರು ನಮ್ಮ ಮಾಧ್ಯಮ ಮಿತ್ರರೆಲ್ಲ ವರ ಕೊಡಬೇಕು ನಮಗೆ ಇಡೀ ಚಿತ್ರತಂಡಕ್ಕೆ ಆ್ಯಂಡ್ ಆನಂದ್ ಅಡಿಯೋ ಒಂದು ನಾನು ಹೇಳಬೇಕು ಆನಂದ್ ಅಡಿಯೋ ಆ್ಯಂಡ್ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಬಗ್ಗೆ ಆ ಕೊಲಾಬ್ರೇಷನ್ ಇದೆಯಲ್ಲ ನನಗೆ ಯಾವಾಗಲೂ ಒಳ್ಳೆಯದೇ ಮಾಡಿದೆ ಆ್ಯಂಡ್ ಈ ಸಿನಿಮಾದ ರೀ ರೆಕಾರ್ಡಿಂಗ್ ರೀ ರೆಕಾರ್ಡಿಂಗ್ನ ನಮ್ಮ ಕ ಸಾಯಿ ಕಾರ್ತಿಕ್ ಮಾಡಿದ್ದಾರೆ